ಮಧುಮೇಹವು ಪ್ರಪಂಚದಾದ್ಯಂತ ಲಕ್ಷಾಂತರ ಜನರ ಮೇಲೆ ಪರಿಣಾಮ ಬೀರುತ್ತದೆ. ಈ ದೀರ್ಘಕಾಲದ ಸ್ಥಿತಿಯು ದೇಹವು ನಮ್ಮ ಅಂಗಾಂಶಗಳು ಮತ್ತು ಜೀವಕೋಶಗಳಿಗೆ ಪ್ರಾಥಮಿಕ ಶಕ್ತಿಯ ಮೂಲವಾದ ಗ್ಲೂಕೋಸ್ ಅನ್ನು ಹೇಗೆ ಪ್ರಕ್ರಿಯೆಗೊಳಿಸುತ್ತದೆ ಎಂಬುದರ ಮೇಲೆ ಪ್ರಭಾವ ಬೀರುತ್ತದೆ. ಮಧುಮೇಹವು ದೈನಂದಿನ ಜೀವನದಲ್ಲಿ ದೊಡ್ಡ ಪರಿಣಾಮವನ್ನು ಬೀರುತ್ತದೆ. ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಎಚ್ಚರಿಕೆಯಿಂದ ನಿರ್ವಹಿಸುವುದು ಮತ್ತು ಜೀವನಶೈಲಿಯ ಆಯ್ಕೆಗಳ ಅಗತ್ಯವಿರುತ್ತದೆ. ಇದು ರಕ್ತದಲ್ಲಿನ ಸಕ್ಕರೆಯ ಮಟ್ಟವು ತುಂಬ ಹೆಚ್ಚಾದಾಗ ಉಂಟಾಗುವ ದೀರ್ಘಕಾಲದ ಸ್ಥಿತಿಯಾಗಿದೆ. ಸುತ್ತು ಜಗತ್ತಿಗೆ ಸ್ವಾಗತ. ನಮಸ್ಕಾರಗಳು ಸ್ನೇಹಿತರೆ. ಮೇದೋಜೀರಕ ಗ್ರಂಥಿಯು ಸಾಕಷ್ಟು ಇನ್ಸುಲಿನ್ ಅನ್ನು ಉತ್ಪಾದಿಸಲು ವಿಫಲವಾದಾಗ ಅಥವಾ ಯಾವುದನ್ನಾದರೂ ಅಥವಾ ದೇಹವು ಇನ್ಸುಲಿನ್ ಪರಿಣಾಮಗಳಿಗೆ ಸರಿಯಾಗಿ ಪ್ರತಿಕ್ರಿಯಿಸದಿದ್ದಾಗ ಇದು ಬೆಳವಣಿಗೆಯಾಗುತ್ತದೆ. ಇನ್ಸುಲಿನ್ ಮೇದೋಜೀರಕ ಗ್ರಂಥಿಯಿಂದ ಸಂಶ್ಲೇಷಿಸಲ್ಪಟ್ಟ ಹಾರ್ಮೋನ್ ಶಕ್ತಿಯ ಬಳಕೆಗಾಗಿ ಗ್ಲೂಕೋಸ್ ಜೀವಕೋಶಗಳನ್ನು ಪ್ರವೇಶಿಸಲು ಸಹಾಯ ಮಾಡುವ ಕೀಲಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಹೊಸ ಶೈಕ್ಷಣಿಕ ವರ್ಷ ಇನ್ನೇನು ಆರಂಭವಾಗುತ್ತಿದೆ. ಮಕ್ಕಳ ಪೋಷಕರಿಗೆ ಒಂದು ಕಡೆ ಸಂಭ್ರಮವಾದರೆ ಮತ್ತೊಂದು ಕಡೆ ಆತಂಕವೂ ಇರುತ್ತದೆ. ಅದರಲ್ಲಿಯೂ ಮಧುಮೇಹವಿರುವ ಮಕ್ಕಳ ಪೋಷಕರಿಗಂತೂ ಕೊಂಚ ಜಾಸ್ತಿಯೇ ಆತಂಕ ಇರುತ್ತದೆ. ಏನೆಂದರೆ ಮಧುಮೇಹ ಅನ್ನುವುದು ಮನುಷ್ಯರ ರೋಗ ನಿರೋಧಕ ವ್ಯವಸ್ಥೆಯು ಮೇದೋಜೀರಕ ಗ್ರಂಥಿಯಲ್ಲಿನ ಇನ್ಸುಲಿನ್ ಉತ್ಪಾದಿಸುವ ಕೋಶಗಳನ್ನು ಆಕ್ರಮಿಸಿದಾಗ ಉಂಟಾಗುವ ಒಂದು ಸ್ಥಿತಿ. ಈ ಸ್ಥಿತಿಯಲ್ಲಿ ರಕ್ತದ ಸಕ್ಕರೆಯನ್ನು ನಿಯಮಿತವಾಗಿ ಪರೀಕ್ಷಿಸಬೇಕಾಗುತ್ತದೆ. ಕಾಳಜಿಯಿಂದ ಮತ್ತು ಸೂಕ್ತ ಕ್ರಮಗಳ ಮೂಲಕ ಮಧುಮೇಹ ಇರುವ ಮಗುವಿನ ಆರೈಕೆ ಮಾಡಬೇಕಾಗುತ್ತದೆ. ಹಾಗಿದ್ದಾಗ ಮಾತ್ರ ಆ ಮಗು ಆರೋಗ್ಯಕರ ಶಾಲಾ ಜೀವನವನ್ನು ಹೊಂದಬಹುದು. ಶಾಲೆಯಲ್ಲಿ ಆ ಮಕ್ಕಳು ಸುರಕ್ಷಿತವಾಗಿ ಮತ್ತು ಆರೋಗ್ಯಕರವಾಗಿ ಇರುವಂತೆ ನೋಡಿಕೊಳ್ಳಲು ಕೊಂಚ ಸಿದ್ಧತೆಯೇ ಬೇಕು. ಜೊತೆಗೆ ಶಾಲಾ ಸಿಬ್ಬಂದಿಯೊಂದಿಗೆ ನಿರಂತರವಾಗಿ ಸಂವಹನ ನಡೆಸಬೇಕು ಮತ್ತು ಅಗತ್ಯ ಸಾಮಗ್ರಿಗಳನ್ನು ಸಿದ್ಧವಾಗಿಡಬೇಕು. ಕಾಳಜಿಯಿಂದ ಮತ್ತು ಸೂಕ್ತ ಕ್ರಮಗಳ ಮೂಲಕ ಮಧುಮೇಹ ಇರುವ ಮಗುವಿನ ಆರೈಕೆ ಮಾಡಬೇಕಾಗುತ್ತದೆ. ಹಾಗಿದ್ದಾಗ ಮಾತ್ರ ಆ ಮಗು ಆರೋಗ್ಯಕರ ಶಾಲಾ ಜೀವನವನ್ನು ಹೊಂದಬಹುದು. ಶಾಲೆಯಲ್ಲಿ ಆ ಮಕ್ಕಳು ಸುರಕ್ಷಿತವಾಗಿ ಮತ್ತು ಆರೋಗ್ಯಕರವಾಗಿ ಇರುವಂತೆ ನೋಡಿಕೊಳ್ಳಲು ಕೊಂಚ ಸಿದ್ಧತೆ ಬೇಕು.
ಮಧುಮೇಹವಿರುವ ಮಗುವಿಗೆ ಪ್ರತಿದಿನ ನಿಯಮಿತ ದಿನಚರಿ ರೂಪಿಸಬೇಕಾಗುತ್ತದೆ ಮತ್ತು ದೈಹಿಕ ಚಟುವಟಿಕೆಯನ್ನು ಅವರ ಜೀವನದ ಭಾಗವಾಗಿಸಬೇಕಾಗಿರುತ್ತದೆ. ಪೋಷಕರು ಉತ್ತಮ ಆಹಾರ ಒದಗಿಸುವ, ಸೂಕ್ತ ವ್ಯಾಯಾಮ ಮಾಡಿಸುವ ಮತ್ತು ನಿರಂತರವಾಗಿ ಗ್ಲೂಕೋಸ್ ಮೇಲ್ವಿಚಾರಣೆ ಮಾಡುವ ಮೂಲಕ ಮಗುವಿನ ರಕ್ತದ ಸಕ್ಕರೆಯನ್ನು ನಿಯಂತ್ರಿಸುವ ನಿಟ್ಟಿನಲ್ಲಿ ಕ್ರಮಕೈಗೊಳ್ಳಬಹುದಾಗಿದೆ. ಈಗ ಕಂಟಿನ್ಯೂಯಸ್ ಗ್ಲೂಕೋಸ್ ಮಾನಿಟರಿಂಗ್ ಸಾಧನಗಳಂಥ ಅತ್ಯಾಧುನಿಕ ಸಾಧನಗಳನ್ನು ಬಳಸಿಕೊಂಡು ಸರಳವಾಗಿ ಮಧುಮೇಹವನ್ನು ನಿರ್ವಹಿಸಬಹುದಾಗಿದೆ. ಈ ಸಾಧನಗಳು ದಿನವಿಡೀ ಗ್ಲೂಕೋಸ್ ಮಟ್ಟವನ್ನು ಅಳೆಯುತ್ತಿರುತ್ತದೆ ಮತ್ತು ಆಹಾರ, ಚಟುವಟಿಕೆ, ಇನ್ಸುಲಿನ್ ಪ್ರಮಾಣದಂಥ ಅಂಶಗಳಿಗೆ ರಕ್ತದಲ್ಲಿರುವ ಸಕ್ಕರೆ ಹೇಗೆ ಪ್ರತಿಕ್ರಿಯಿಸುತ್ತದೆ ಎಂಬ ಮಾಹಿತಿಯನ್ನು ಒದಗಿಸುತ್ತದೆ. ಮಗುವಿನ ರಕ್ತದ ಸಕ್ಕರೆಯ ಅಂಶಗಳು ಏರುಪೇರಾದಾಗ ಪೋಷಕರ ಫೋನ್ಗೆ ಹೈಪೋಗ್ಲೈಸೆಮಿಯಾ ಮತ್ತು ಹೈಪರ್ ಗ್ಲೈಸೆಮಿಯಾ ಮಾಹಿತಿಗಳನ್ನು ಕಳುಹಿಸುತ್ತದೆ. ಹಾಗಾಗಿ ಪೋಷಕರು ಮಗು ಶಾಲೆಯಲ್ಲಿರುವಾಗ ಮಗುವಿನ ಗ್ಲೂಕೋಸ್ ಮಟ್ಟ ಎಷ್ಟಾಗಿದೆಯೋ ಎಂಬುದರ ಕುರಿತು ಚಿಂತೆ ಪಡುವ ಅಗತ್ಯ ಇರುವುದಿಲ್ಲ. ಸಿಜಿಎಂ ಸಾಧನಗಳು ಮಗುವಿನ ಮಾಹಿತಿಯನ್ನು ಪೋಷಕರು ಮತ್ತು ವೈದ್ಯಕೀಯ ತಜ್ಞರ ಜೊತೆ ಹಂಚಿಕೊಳ್ಳುವುದಕ್ಕೂ ಅನುವು ಮಾಡಿಕೊಡುತ್ತದೆ. ಇದರಿಂದ ಪೋಷಕರು ಮತ್ತು ವೈದ್ಯಕೀಯ ಸಿಬ್ಬಂದಿ ಜಂಟಿಯಾಗಿ ಮಗುವಿನ ಮಧುಮೇಹವನ್ನು ನಿರ್ವಹಿಸಬಹುದು. ಈ ವ್ಯವಸ್ಥೆಯು ಹೆಚ್ಚಿನ ಸುರಕ್ಷತೆಯನ್ನು ಒದಗಿಸುವುದಲ್ಲದೆ, ಯಾವುದೇ ಸಮಸ್ಯೆ ಉಂಟಾದಾಗ ಅದನ್ನು ತಕ್ಷಣವೇ ಪರಿಹರಿಸುವ ಭರವಸೆಯನ್ನು ನೀಡುತ್ತದೆ. ಹೀಗಾಗಿ ಪೋಷಕರು ಶಾಂತಿಯಿಂದ ಇರಬಹುದಾಗಿದೆ. ಈ ಕುರಿತು ಅಬಾಟನ diabetes ಡಿವಿಷನ್ನ medical affairs director doctor Kenneth Lee ಅವರು, ಮಧುಮೇಹವನ್ನು ನಿರ್ವಹಿಸುವುದು ಕಷ್ಟ, ಅದರಲ್ಲೂ ವಿಶೇಷವಾಗಿ ಮಕ್ಕಳಲ್ಲಿ ನಿರ್ವಹಣೆ ಮಾಡುವುದು ತುಂಬಾ ಕಷ್ಟ ಅಂತ ಹೇಳಿದ್ದಾರೆ. ಇಂತಹ ಸಂದರ್ಭಗಳಲ್ಲಿ ಪೋಷಕರ ಜವಾಬ್ದಾರಿ ಜಾಸ್ತಿ ಇರುತ್ತದೆ. ಪ್ರಸ್ತುತ ಮಧುಮೇಹವನ್ನು ಸುಲಭವಾಗಿ ನಿರ್ವಹಿಸಲು ಮತ್ತು ಅದಕ್ಕಾಗಿ ಮನೆ ಮಂದಿಗೆ ಸಹಾಯ ಮಾಡಲು ಸಿಜಿಎಂನಂಥ ಸಾಧನಗಳು ಲಭ್ಯವಿದೆ. ಹಳೆಯ ಸಿಜಿಎಂ ತಂತ್ರಜ್ಞಾನವು ಕೇವಲ ಹಳೆಯ ಮಾಹಿತಿಯನ್ನು ಒದಗಿಸುತ್ತಿತ್ತು. ಆದರೆ ಆಧುನಿಕ ಸಿಜಿಎಂಗಳು ಆಯಾ ಕ್ಷಣದ ಕಾರ್ಯಸಾಧುವಾದ ಸಾಧನದ ಮಾಹಿತಿಯನ್ನು ನೀಡುತ್ತದೆ. ಇದರಿಂದ ಪೋಷಕರು ಮತ್ತು ಮಕ್ಕಳು ಏರಿಳಿತಗಳಿಗೆ ತಕ್ಷಣವೇ ಪ್ರತಿಕ್ರಿಯಿಸಬಹುದು. ಸ್ಮಾರ್ಟ್ಫೋನ್ ಜೊತೆಗೆ ಕನೆಕ್ಟ್ ಆಗಿರುವುದರಿಂದ ಪೋಷಕರು ತಮ್ಮ ಮಗುವಿನ ಗ್ಲೂಕೋಸ್ ಏರಿಳಿತಗಳನ್ನು ದೂರದಿಂದಲೇ ಗಮನಿಸಬಹುದು ಮತ್ತು ಅನಿರೀಕ್ಷಿತ ಏರಿಳಿತಗಳ ಬಗ್ಗೆ ಎಚ್ಚರಿಕೆಗಳನ್ನು ಪಡೆಯಬಹುದು. ಇದರಿಂದ ಸಮಯಕ್ಕೆ ಸರಿಯಾಗಿ ಕ್ರಮಗಳನ್ನು ಕೈಗೊಳ್ಳುವುದು ಸಾಧ್ಯವಾಗುತ್ತದೆ.
ಈ ರೀತಿಯ ಡೇಟಾ ಆಧಾರಿತ ಮಾಹಿತಿಯು ಗ್ಲೂಕೋಸ್ ನಿರ್ವಹಣಾ ರೀತಿಯನ್ನು ಸುಧಾರಿಸುತ್ತದೆ, ವಿಶೇಷವಾಗಿ ಮಕ್ಕಳ ಶಾಲಾ ಕಲಿಕಾ ಅನುಭವವನ್ನು ಉತ್ತಮಗೊಳಿಸುತ್ತದೆ. ಮಗುವಿನ ಮಧುಮೇಹ ನಿರ್ವಹಣೆಗೆ ಸಹಾಯ ಮಾಡಲು ಕೆಲವೊಂದು ಸಲಹೆಗಳಿವೆ, ಅವು ಯಾವಂತ ನೋಡುತ್ತಾ ಹೋಗೋಣ. ಮೊದಲನೆಯದಾಗಿ, ರಕ್ತದ ಸಕ್ಕರೆಯನ್ನು ನಿಯಮಿತವಾಗಿ ಪರೀಕ್ಷಿಸುವುದು. ಮಗು ಶಾಲೆಗೆ ಹೋಗುವ ಮೊದಲು ಪೋಷಕರು ಗ್ಲೂಕೋಸ್ ಮಟ್ಟವನ್ನು ಪರೀಕ್ಷಿಸಬೇಕು. ಮುಂದಿನ ಇನ್ಸುಲಿನ್ ಡೋಸೇಜ್ ಅನ್ನು ನಿರ್ಧರಿಸಲು ಈ ಪರೀಕ್ಷೆ ಸಹಾಯ ಮಾಡುತ್ತದೆ. ಸಿ ಜಿ ಎಂ ಸಾಧನಗಳಿಂದ ಇದನ್ನು ಸುಲಭವಾಗಿ ಮಾಡಬಹುದು. ಸ್ಮಾರ್ಟ್ಫೋನ್ ಆಪ್ ಮೂಲಕ ಪೋಷಕರು ದೂರದಿಂದಲೇ ಗ್ಲೂಕೋಸ್ ಮಟ್ಟವನ್ನು ಗಮನಿಸಬಹುದು. ಈ ಮೂಲಕ ಮಗು ಎಂಬತ್ತರಿಂದ ನೂರ ಎಂಬತ್ತು M G D L target ರೇಂಜ್ನಲ್ಲೇ ಇದೆಯೇ ಇಲ್ಲವೇ ಎಂದು ನೋಡಿಕೊಳ್ಳಬಹುದು. ಒತ್ತಡ, ಆಹಾರ ಅಥವಾ ವ್ಯಾಯಾಮದಿಂದ ಉಂಟಾಗುವ ಏರಿಳಿತಗಳನ್ನು ತಿಳಿಯಲು ಸಿ ಜಿ ಎಂ ಮಾಹಿತಿ ಸಹಾಯ ಮಾಡುತ್ತದೆ. ಇದರಿಂದ ಉತ್ತಮ ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದಾಗಿದೆ. ಎರಡನೆಯ ಸಲಹೆ, ಖುಷಿ ಕೊಡುವ ವ್ಯಾಯಾಮ ಹೇಳಿಕೊಡುವುದು. ಮಕ್ಕಳನ್ನು ಆ್ಯಕ್ಟಿವ್ ಆಗಿ ಇಡಲು ಸುಲಭ ಮಾರ್ಗವೆಂದರೆ ಅವರಿಗೆ ಇಷ್ಟವಾದ ಖುಷಿ ಕೊಡುವ ವ್ಯಾಯಾಮವನ್ನು ಹೇಳಿಕೊಡುವುದು. ಇದು ಪೋಷಕರ ಕರ್ತವ್ಯ. ಮಕ್ಕಳು ಗುಂಪಾಗಿ ಮಾಡಬಹುದಾದ ವ್ಯಾಯಾಮ ಇದ್ದರೆ ಇನ್ನೂ ಒಳ್ಳೆಯದು. ಸೈಕಲ್ ಓಡಿಸುವುದು, ನೃತ್ಯ, ಕ್ರಿಕೆಟ್ ಆಡುವುದು ಅಥವಾ ಖೋ ಖೋ, ಕಬಡ್ಡಿಯಂಥ ಆಟಗಳನ್ನು ಬಂಧುಗಳು ಮತ್ತು ಸ್ನೇಹಿತರ ಜೊತೆಗೆ ಆಡುವುದು ಸಹ ಒಳ್ಳೆಯದು. ಒಂಟಿತನವನ್ನು ತಪ್ಪಿಸಲು ಇಡೀ ಕುಟುಂಬ ಒಳಗೊಳ್ಳುವಂತೆ ನೋಡಿಕೊಳ್ಳಬೇಕು. ಮಧುಮೇಹವಿರುವ ಮಕ್ಕಳಿಗೆ ವಿಶ್ರಾಂತಿಯು ಮುಖ್ಯವಾದುದರಿಂದ ಅವರು ಸಾಕಷ್ಟು ನಿದ್ರೆ ಮಾಡುವಂತೆ ನೋಡಿಕೊಳ್ಳಬೇಕು. ಮೂರನೆಯ ಸಲಹೆ, ಒತ್ತಡ ನಿರ್ವಹಣೆ ಮತ್ತು ಸ್ವಯಂ ಕಾಳಜಿ ವಹಿಸುವುದನ್ನು ಕಲಿಸಿಕೊಡಬೇಕು. ಶಾಲಾ ಹಂತದಲ್ಲಿ ಶೈಕ್ಷಣಿಕ ಮತ್ತು ಸಾಮಾಜಿಕ ಕಾರಣಕ್ಕೆ ಒತ್ತಡ ಉಂಟಾಗುತ್ತದೆ. ಈ ಒತ್ತಡ ರಕ್ತದ ಗ್ಲೂಕೋಸ್ ಮಟ್ಟದ ಮೇಲೆ ಪರಿಣಾಮ ಬೀರಬಹುದು. ಹಾಗಾಗಿ ನಿಮ್ಮ ಮಗುವಿಗೆ ಒತ್ತಡದ ಲಕ್ಷಣಗಳನ್ನು ಗುರುತಿಸಲು ಕಲಿಸಬೇಕು ಮತ್ತು ಅಗತ್ಯವಿದ್ದಾಗ ವಿರಾಮ ತೆಗೆದುಕೊಳ್ಳಲು ಹೇಳಿಕೊಡುವುದು. ಓದುವುದು, ಜರ್ನಲ್ ಬರೆಯುವುದು ಅಥವಾ ಸ್ನೇಹಿತರೊಂದಿಗೆ ಸಂವಾದ ಮಾಡುವುದು, ಹೀಗೆ ಒತ್ತಡವನ್ನು ನಿರ್ವಹಿಸುವುದನ್ನು ಕಲಿಸಿಕೊಡಬೇಕು. ಸ್ವಯಂ ಕಾಳಜಿ ಮಧುಮೇಹ ನಿರ್ವಹಣೆಯಲ್ಲಿ ಬಹಳ ಮುಖ್ಯವಾಗುತ್ತದೆ. ನಾಲ್ಕನೆಯ ನಿಯಮ, ಮಧುಮೇಹ ಜರ್ನಲ್ ಇಡಿ.
ನಿಮ್ಮ ಮಗುವಿನ ಸಕ್ಕರೆ ಮಟ್ಟವು ವಿವಿಧ ಆಹಾರಗಳು ಮತ್ತು ಚಟುವಟಿಕೆಗಳಿಗೆ ಹೇಗೆ ಪ್ರತಿಕ್ರಿಯಿಸುತ್ತದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳುವುದು ಬಹಳ ಮುಖ್ಯ. ಹಾಗಾಗಿ ಅವರ ರಕ್ತದ ಗ್ಲೂಕೋಸ್ ಮಟ್ಟ, ತಿನ್ನುವ ಆಹಾರ ಮತ್ತು ವ್ಯಾಯಾಮ ಇತ್ಯಾದಿ ಮಾಹಿತಿಯನ್ನು ಸಮಯದ ಜೊತೆಗೆ ದಾಖಲಿಸಬೇಕು. ಇದರಿಂದ ಯಾವುದೇ ಕೆಲಸ ಮಾಡುತ್ತಿದೆ ಮತ್ತು ಯಾವುದು ಕೆಲಸ ಮಾಡುತ್ತಿಲ್ಲ ಎಂಬುದು ತಿಳಿಯುತ್ತದೆ. ಅದರ ಆಧಾರದ ಮೇಲೆ ಯೋಜನೆಗಳನ್ನು ರೂಪಿಸಬಹುದು. ಉದಾಹರಣೆಗೆ, ತಿಂಡಿಯ ಸಮಯವನ್ನು ಬದಲಾಯಿಸುವುದು, ಬೆಳಗಿಗೆ ಬೆಳಗಿನ ಜಾಗಿಂಗ್ ಅಥವಾ ಸಂಜೆಯ ನಡಿಗೆ ಸಮಯ ಬದಲಿಸುವುದು, ಹೀಗೆ ಪ್ಲಾನ್ ಬದಲಿಸಲು ಅನುಕೂಲವಾಗುತ್ತದೆ. ಮಗುವಿನ ದಿನಚರಿಯಲ್ಲಿ ಬದಲಾವಣೆಗಳನ್ನು ಮಾಡುವ ಮೊದಲು ಅಥವಾ ಯಾವುದೇ ಪ್ರಶ್ನೆಗಳಿದ್ದರೆ ವೈದ್ಯರನ್ನು ಸಂಪರ್ಕಿಸಬೇಕು. ಐದನೆಯ ಸಲಹೆ, ಆಹಾರ ಸೇವನೆ ಯೋಜನೆ ಬಹಳ ಮುಖ್ಯ. ಶಾಲಾ ಊಟದ ಸಮಯ ಬದಲಾಗಬಹುದಾದ್ದರಿಂದ ಮತ್ತು ಅನಿರೀಕ್ಷಿತ ಕಾರ್ಯಕ್ರಮಗಳಿಂದ ಊಟ ಸೇವನೆ ಸಮಯವನ್ನು ನಿಭಾಯಿಸುವುದು ಕಷ್ಟವಾಗಬಹುದು. ಹಾಗಾಗಿ ಮಗುವಿಗೆ ಸಮತೋಲಿತ ಊಟ ಮಾಡುವ ರೀತಿಯನ್ನು ಕಲಿಸಿಕೊಡಬೇಕು ಮತ್ತು ವಿವಿಧ ಆಹಾರಗಳು ಅವರ ಗ್ಲೂಕೋಸ್ ಮೇಲೆ ಹೇಗೆ ಪರಿಣಾಮ ಬೀರುತ್ತವೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಬೇಕು. ಮಕ್ಕಳ ಮಧುಮೇಹವನ್ನು ನಿರ್ವಹಿಸುವುದು ಒಂದು ಟೀಮ್ ವರ್ಕ್. ಮೇಲೆ ನೀ ನೀಡಿರುವ ಸಲಹೆಗಳನ್ನು ನಿಮ್ಮ ಮಗುವಿನಲ್ಲಿ ಮಧುಮೇಹ ಇದ್ದರೆ ನೀವು ಈ ಸಲಹೆಗಳನ್ನು ಪಾಲಿಸಬೇಕು. ಮಧುಮೇಹವನ್ನು ನಿಯಂತ್ರಣದಲ್ಲಿಡಬಹುದು. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ, ಜೈ ಕರ್ನಾಟಕ ಮಾತೆ.